50 ರೂಪಾಯಿ ಜೋಡಿ, 100 ರೂಪಾಯಿ ಜೋಡಿ.
Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ Vlog ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಈಗ ಜಸ್ಟ್ ನಾನು ಸ್ಕೂಲಿಗೆ ಹೋಗಿ ಬಂದೆ ನೋಡಿರಿ. ಬೆಳಗ್ಗೆ ಮಾರ್ನಿಂಗ್ ನಾನು ರೆಸಿಪಿ ತೋರಿಸಿನ್ರಿ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು. ನುಗ್ಗೆ ಸೊಪ್ಪಿನ ಪಲ್ಯ ಹಾಕ್ಬಿಟ್ಟು, ಸೊಪ್ಪು ಹಾಕ್ಬಿಟ್ಟು ತೊಗರಿ ಬೇಳೆದಾಗ ಪಲ್ಯ ಮಾಡೀನಿ ರೀ. ಹಂಗಾಗಿ ಅದನ್ನು ವಿಡಿಯೋ ಶೇರ್ ಮಾಡೀನಿ ರೀ, ರೆಸಿಪಿ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು ಬೆಳಗ್ಗೆ Vlog ಸ್ಟಾರ್ಟ್ ಮಾಡೀನಿ. ಆದರೆ ಇವಾಗ ನಾನು ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ ರೀ. ಸ್ಕೂಲಿಗೆ ಹೋಗಿ ಬಂದ್ನಲ್ಲ, ಹೋಗಿ ಬಂದ ನಂತರ ನಾನು ಇವಾಗ ಜಸ್ಟ್ ಬಂದೀನಿ. ಬಂದುಬಿಟ್ಟು ಇವಾಗ ಊಟ ಮಾಡ್ಕೊತೀನಿ ರೀ. ಟೈಮ್ ಆಗ್ಯದ, 3 ಗಂಟೆ ಆಗ್ಯದ ಫ್ರೆಂಡ್ಸ್ ಟೈಮಿಂಗ್. ಹಂಗಾಗಿ ನಾನು ಇವಾಗ ಊಟ ಮಾಡ್ಕೊಂಡು ಮತ್ತು ಇವತ್ತಿನ ರೊಟೀನ್ ಯಾವ ಥರ ಆಗ್ತದೆ, ಏನೇನು ನಡೀತದೆ ಅನ್ನೋದು ಕೂಡ ಶೇರ್ ಮಾಡ್ತೀನಿ. ಇವತ್ತೇ ಮಣ್ಣೆತ್ತಿನ ಅಮಾವಾಸ್ಯೆಯ ಶುಭಾಶಯಗಳು ಫ್ರೆಂಡ್ಸ್ ಎಲ್ಲರಿಗೆ, ನನ್ನ ವ್ಯೂವರ್ಸಿಗೆ ಹಾಗೆ ನನ್ನ ಸಬ್ಸ್ಕ್ರೈಬರಿಗೆ ಅಂತ ಹೇಳ್ತಾ. ಮಣ್ಣಿಂದ ಮಾಡಿರುವ ಎತ್ತುಗಳನ್ನು ತೊಗೊಂಡು ಬಂದು ಮಾರ್ಕೆಟಲ್ಲಿ ಮಾರಾಕತ್ತಿದ್ರು ಫ್ರೆಂಡ್ಸ್. ಹಂಗಾಗಿ ಯಾವ ಥರ ಇರ್ತಾವೆ ಅನ್ನೋದು ಕೂಡ ನಾನು ನಿಮಗೆ ಶೇರ್ ಮಾಡಿದ್ರೆ ಅಂದ್ಬಿಟ್ಟು ಇವಾಗ ಮಾರ್ಕೆಟ್ ಸ್ಕೂಲಿಗೆ ಹೋಗಿದ್ನೆಲ್ಲ, ಬರ್ಬೇಕಾದ್ರೆ ತೋರಿಸಿದ್ರಾಯ್ತು ಅಂದ್ಕೊಂಡು ಇವಾಗ ನಾನು ಅದನ್ನು ತೋರಿಸ್ತೀನಿ ಫ್ರೆಂಡ್ಸ. ನೋಡಿಬಿಟ್ಟು ನನಗೆ ತಿಳಿಸ್ರಿ, ನಿಮ್ಮ ಕಡೆಯೂ ಅದೇ ಥರನೇ ಮಾಡ್ತಾರೆ ಆಚರಣೆ ಹಬ್ಬ ಅಂತ ಅನ್ನೋದು ಕೂಡ ಕಾಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗಾಗಿ ಹೇಳ್ತಾ ಇದ್ದೀನಿ. ಇವಾಗ ಯಾವ ಥರ ಅದಾವೆ ಎತ್ತುಗಳು ಅನ್ನೋದು ತೋರಿಸ್ತೀನಿ. ಅದು ಅವೆಲ್ಲ ತೊಗೊಂಡ್ಬಿಟ್ಟು ಪೂಜೆ ಅದು ಮಾಡಿ ಎತ್ತುಗಳನ್ನು ಪೂಜೆ ಅದು ಮಾಡಿ ಇದು ಮಾಡ್ತಾರೆ ಫ್ರೆಂಡ್ಸ್. ನಾವು ಚಿಕ್ಕವ್ರು ಇರಬೇಕಾದ್ರೆ ತುಂಬಾ ಆಟಗಳನ್ನು ಆಡ್ತಿದ್ವಿ. ಆ ಥರ ಮಣ್ಣು ತೊಗೊಂಡ್ಬಿಟ್ಟು ಎತ್ತುಗಳಂತ ನಾನಂತ್ರ ಸಖತ್ತಾಗಿ ಮಾಡ್ತಾಯಿದ್ದೆ. ಹಾಗಾಗಿ ಅದು ನೆನಪು ಬಂತು ಇವಾಗ ನನ್ಗೆ, ಈ ಥರ ಮಾಡ್ತಿದ್ವಿ ನಾವೆಲ್ಲ ಅಂತ ಅಂದ್ಬಿಟ್ಟು ತುಂಬಾ ಖುಷಿ ಆಗುತ್ತೆ. ಈ ಆಚರಣೆಯನ್ನು ಇದೇ ಥರನೇ ವರ್ಕೊಂಡು ಹೋಗ್ಬೇಕು, ಇಲ್ಲಿಗೆ ಮರಿಬಾರ್ದು ಅಂತ ಹೇಳ್ತಾ ನಿಮ್ಗೆ ಹೇಳ್ತಾ ಇದ್ದೀನಿ. ತುಂಬಾ ಈ ಥರ ಹಳ್ಳಿಯಲ್ಲಿ ಮಾಡ್ತಕ್ಕಂಥ ಆಚರಣೆಗಳು ತುಂಬಾ ಚೆನ್ನಾಗಿರ್ತವೆ. ಮಕ್ಕಳಿಗೂ ಕೂಡ ನಾವು ತಿಳಿಸ್ಕೊಡ್ಬೇಕಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ ಈ ವಿಡಿಯೋ ಮುಖಾಂತರ.
50 ಅಂತಮ್ಮ, 50. 50 ರೂಪಾಯಿ ಜೋಡಿ, 100 ರೂಪಾಯಿ ಜೋಡಿ.
ಫ್ರೆಂಡ್ಸ್, ಆ ಮಣ್ಣಿಂದ ಮಾಡಿರುವ ಎತ್ತಿನ ಬೆಲೆ ಎಷ್ಟಂತಂದರೆ ನೋಡಿ, 200ರಿಂದ 500ವರೆಗೆ ಅದ ನೋಡ್ರಿ. ರೈತನ ಬೆನ್ನೆಲುಬಾಗಿರುವಂಥ ಈ ಮಣ್ಣಿನ ಬೆಲೆ ರೇಟ್ ಕೇಳಿದರೆ ಎಷ್ಟು ಆಶ್ಚರ್ಯ ಅಲ್ವಾ ಫ್ರೆಂಡ್ಸ. ಫ್ರೆಂಡ್ಸ, ನಾನು ಬೆಳಗ್ಗೆನೇ ವಿಡಿಯೋ ಮಾಡಿ ಇದು ಪೂಜೆ ಅದು ಮುಗಿಸ್ಕೊಂಡು ಹೋಗಿದ್ದೆ. ಇವತ್ತು ಮಣ್ಣು ಎತ್ತಿನ ಅಮಾವಾಸ್ಯೆ ಅಲ್ಲ ಫ್ರೆಂಡ್ಸ್, ಹಂಗಾಗಿ ನಾನು ಇವಾಗ ಬೆಳಗ್ಗೆ ನಾನು ಗಡಿಬಿಡಿದಾಗ ಹಂಗೆ ಹೋದೆ ನಾನು ಸ್ಕೂಲಿಗೆ. ಹಂಗಾಗ್ಬಿಟ್ಟು ಇವಾಗ ನಾನು ಸ್ಕೂಲಿಂದ ಬಂದೀನಿ ರೀ. ಜಸ್ಟ್ ಇವಾಗ ನಿಮ್ಗೆ ನಾನು ಬೆಳಗ್ಗೆ ಪೂಜೆ ಮಾಡಿರೋದು ತೋರ್ಸಾಕತ್ತೀನಿ ನೋಡಿರಿ. ಈ ಥರ ಅಮಾವಾಸ್ಯೆ ಇರಲಿ ಮತ್ತು ಡೈಲಿ ಹೂ ಇದ್ದರೆ ನಾನು ಈ ಥರ ನಾನು ಪೂಜೆ ಮಾಡ್ತೀನಿ, ಈ ಥರ ಅಲಂಕಾರ ಮಾಡ್ತೀನಿ ನೋಡಿ ಫ್ರೆಂಡ್ಸ. ಈಗ ಸ್ಕೂಲಿಂದ ಬಂದೇನಲ್ಲ, ಹಾಗಾಗಿ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ ಬೆಳಗ್ಗೆ ಯಾವ ಥರ ಪೂಜೆ ಮಾಡಿದ್ದೆ ಅಂತ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇದು ನುಗ್ಗೆ ಸೊಪ್ಪಿನ ಪಲ್ಯ ಮಾಡೀನಿ ರೀ, ತೊಗರಿಬೇಳೆ ಹಾಕ್ಬಿಟ್ಟು ಹಾಗೆ ಒಂದು ಚಪಾತಿ ಒಂದಿಷ್ಟು ಅನ್ನ ಇಟ್ಕೊಂಡೇನಿ ರೀ. ಇವಾಗ ನಾನು ಮಧ್ಯಾಹ್ನ ಊಟ ಮಾಡಾಕ್ರಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಇವತ್ತು ಮಧ್ಯಾಹ್ನದ ಲಾಗ್ ಸ್ಟಾರ್ಟ್ ಮಾಡೀನಿ.
ಫ್ರೆಂಡ್ಸ್, ನುಗ್ಗೆ ಸೊಪ್ಪಿನ ಪಲ್ಯದ ಇನ್ಫಾರ್ಮೇಷನ್, ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ಏನೇನು ಬೆನಿಫಿಟ್ಸ್ ಅದ ಅಂತದು. ಹಂಗಾಗಿ ನಾನು ಇನ್ನೊಂದು ವಿಡಿಯೋದಾಗ ಹೆಂಗಾಗುತ್ತೆ ಅಂದ್ಬಿಟ್ಟು ನಾನು ಇವಾಗ ನೆಕ್ಸ್ಟ್ ವಿಡಿಯೋದಾಗ ತೋರ್ಸಕತ್ತೀನಿ. ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ ರೀ. ಈಗ ಚಪಾತಿ, ಅನ್ನ ಮತ್ತು ನುಗ್ಗೆ ಸೊಪ್ಪು ಹಾಕಿಬಿಟ್ಟು ಪಲ್ಯ ಮಾಡ್ಕೊಂಡಿದ್ನೆಲ್ಲ, ತೊಗರಿಬೇಳೆ ಹಾಕಿಬಿಟ್ಟು ಅದನ್ನು ನಾನು ಇವಾಗ ಊಟ ಮಾಡ್ತಾಯಿದ್ದೀನಿ. ಹಾಗೆ ವಿಡಿಯೋ ಲಾಂಗ್ ಆಗ್ತದೆ ಅಂದ್ಬಿಟ್ಟು ನಾನು ಇವಾಗ ಜಾಸ್ತಿ ಏನದು ಮಾಡಿಲ್ಲ, ಹಾಗಾಗಿ ಇದು ಕಂಟಿನ್ಯೂ ಮಾಡಕತ್ತೀನಿ ಫ್ರೆಂಡ್ಸ್. ಹಂಗಾಗಿ ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾಯಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮ್ಲಿಗೆ ಫ್ರೆಂಡ್ಸ್ಗಾರ ಈ ವಿಡಿಯೋವನ್ನು ಇಷ್ಟ ಆಗಿತ್ತಂದರೆ ಶೇರ್ ಮಾಡಿ ಫ್ರೆಂಡ್ಸ. ಹಾಗೆ ಇವಾಗ ನೋಡಿರಿ, ಊಟ ಅದು ಮಾಡ್ಕೊಂಡು ನಾನು ಬಟ್ಟೆ ತೊಳಿಬೇಕು. ಈಗ ಇದನ್ನು ಊಟ ಮಾಡ್ಕೋತೀನಿ, ಊಟ ಮಾಡ್ಕೊಂಡು ಬಟ್ಟೆ ಅದು ತೊಳಿತೀನಿ ಫ್ರೆಂಡ್ಸ. ಹಂಗಾಗಿ ಇವಾಗ ನೋಡಿರಿ, ಮಳೆ ಒಂದಿಷ್ಟು ಗಾಳಿ ಅದು ಬೀಸಾಕತ್ತದ್ರಿ.
ನಮ್ಮ ಅತ್ತೆ
ಹಾಗಾಗಿ ಅದನ್ನು ಕೂಡ ನಾನು ನಿಮ್ಗೆ ಶೇರ್ ಮಾಡಕತ್ತೀನಿ.
ಬರ್ತಾರೆ
ಊಟ ಮಾಡ್ತಾಯಿದ್ದೆ, ಗಾಳಿ ತುಂಬಾ ಬೀಸ್ತಾಯಿತ್ತು, ಹನಿ ಒಂದು ಬರ್ತಾಯಿತ್ತು.
ಅದು ನಮ್ಮ ಅತ್ತೆ ಪಲ್ಯ ಹಾಕ್ತೀನಿ.
ಹಂಗಾಗಿಬಿಟ್ಟು ನಾನು ಒಂದು ಸ್ವಲ್ಪ ಕೆಲಸ ಇತ್ತು ಹೊರಗಡೆ, ಬಟ್ಟೆ ತೊಳೆದು ಬಾಂಡೆ ತೊಳಿಬೇಕಲ್ಲ ಫ್ರೆಂಡ್ಸ, ಹಂಗಾಗಿ ಕೆಳಗಡೆ ಹೋಗ್ತೀನಿ.
ಊರಿಂದ ಬಂದ್ಬಿಟ್ಟು ನೋಡ್ರಿ, ಗುಲ್ಬರ್ಗ ಬರ್ತಾರೆ. ಹಂಗಾಗಿ
ಅದಕ್ಕೋಸ್ಕರ ನೋಡಿದೆ ಬಂದುಬಿಟ್ಟು. ಇದು ನೋಡಿರಿ, ನಮ್ಮ ಕಾಕನವ್ರ ಮನೆ ಅದ ರೀ ಇದು.
ಮಳೆ ಬಂತು ನೋಡ್ರಿ ಫ್ರೆಂಡ್ಸ್. ನಾನು ಇನ್ನೂ ಬಟ್ಟೆ ಬಟ್ಟೆ ತೊಳ್ಕೊಬೇಕು.
ಅವರು ನಮ್ಮಪ್ಪನ ಚಿಕ್ಕಮ್ಮ ರೀ ಅವರು. ಅಲ್ಲಿ ಹೊರಗಡೆ ಓಡಾಡಕತ್ತಾರಲ್ರಿ ಅವರು. ಹಾಗಾಗಿ ನಾನು ತೋರಿಸ್ತಾ ಇದ್ದೆ ಆ ಕಡೆ ಮಳೆ ನೀರು ಅದು ಬಂದಿದ್ದು ಅದು ಕಾಣಿಸ್ತದಲ್ಲ ಅಂದ್ಬಿಟ್ಟು ನಾನು ಅದಕ್ಕೋಸ್ಕರ ಫ್ರೆಂಡ್ಸ.
ನಮ್ಮ ಮನೆಯದು ಈ ಥರ ಅದ ನೋಡ್ರಿ ವಾತಾವರಣ ಫ್ರೆಂಡ್ಸ್. ಹನಿ ಹೊಂಟಾವ್ರಿ ಮಳೆ ಹನಿ.
ನೋಡಿರಿ, ನಮ್ಮದು ಈ ಥರ ಅದ ಈ ಕಡೆ ಇರೋ ವಾತಾವರಣ, ನಿಮ್ಗೆ ಆ ಕಡೆ ಹೆಂಗದ ವಾತಾವರಣ? ಮಳೆ ನೋಡಿರಿ, ತುಂಬಾ ಅಂದ್ರೆ ತುಂಬ ಮಳೆ ಮೋಡ ಅದೆಷ್ಟೊಂದು ಆಗಿಬಿಟ್ಟದ. ಇವಾಗೇನು ಮಳೆ ಬರೋದು ಅದ ನೋಡಿರಿ. ಯಾಕಂದರೆ ನೋಡಿದರೆ ಗುರ್ತಾಗ್ತದೆ ಎಷ್ಟೊಂದು ಮೋಡ ಆಗಿಬಿಟ್ಟದ ಅಂತ ಅಂದ್ಬಿಟ್ಟು.
ತೋರಿಸ್ತಾ ಇದ್ದೀನಿ. ಊಟ ಮುಗಿಸ್ಕೊಂಡೆ ಇವಾಗ ನೋಡ್ರಿ ಮಳೆ ಬರಕತ್ತದ್ರಿ,
ಅದನ್ನು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಂಗಾಗಿ ವಿಡಿಯೋವನ್ನು ಲಾಂಗ್ ಆಗ್ತದೆ, ಅದಕ್ಕೋಸ್ಕರ ನಾನು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ.
ಮಳೆ ಹೊಂಟದ.
ವಿಡಿಯೋ ಇಷ್ಟ ಆಗಿತ್ತಂದ್ರೆ ಫ್ರೆಂಡ್ಸ, ನಾನು ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ.
ನಾನು ಕೂಡ ಬಟ್ಟೆ ತೊಳಿತೀನಿ ರೀ ಕೆಳಗಡೆ ಹೋಗ್ಬಿಟ್ಟು.
ಮತ್ತೊಂದು ವಿಡಿಯೋದೊಂದಿಗೆ, ಮತ್ತೊಂದು ಏನು ಒಳ್ಳೆಯ ಒಂದು ವಿಡಿಯೋದೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡಕತ್ತೀನಿ.
ಫುಲ್ ನೋಡ್ರಿ, ಫುಲ್ ಮೋಡ ಆಗಿಬಿಟ್ಟದ.
ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ friends. Take care, bye friends.